ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭರ್ತ ಮಹಾಶಯುಲಕು ವಿಜ್ಞಪ್ತಿ. ಹಬ್ಬ ಅಂದರೆ ಬರೀ ಹೊಸ ಬಟ್ಟೆ ಅಲ್ಲ, ಹಬ್ಬ ಅಂದರೆ ಮಾಸ್ ಮಹಾರಾಜ ರವಿತೇಜ ಅವರ ಸಿನಿಮಾ. ಸಂಕ್ರಾಂತಿ ಹಬ್ಬಕ್ಕೆ ರವಿತೇಜ ಅವರು ಒಂದು ಫುಲ್ ಆನ್ ಎಂಟರ್ಟೈನರ್ ತಂದಿದ್ದಾರೆ. ಸುಮಾರು 2 ಗಂಟೆ 27 ನಿಮಿಷಗಳ ಸಿನಿಮಾ ಇದೆ. ಮಜಾ ಎಷ್ಟು ಕಿಕ್ಕಿದೆ, ನಿಮ್ಮ ಪೈಸಾ ವಸೂಲಾಗುತ್ತಾ ಇಲ್ವಾ, ಪೂರ್ತಿ ವಿಡಿಯೋನ ಹೇಳ್ತೀನಿ ಕೇಳಿ. ಸಿನಿಮಾದ ಸ್ಟೋರಿ ಬಗ್ಗೆ ಹೇಳಬೇಕಂದ್ರೆ ಇದು ಒಂದು ರೋರಲ್ ಕೋಸ್ಟಲ್ ರೈಡ್ ಇದ್ದಂತೆ. ಸಿನಿಮಾ ಶುರುವಾಗೋದು ಸ್ಪೇನ್ನಲ್ಲಿ. ಅಲ್ಲಿನ ಸುಂದರ ತಾಣಗಳು ನೋಡುಗರ ಕಣ್ಣಿಗೆ ಹಬ್ಬ. ಫಸ್ಟ್ ಹಾಫ್ ಅಂತೂ ಹಬ್ಬಬ್ಬ, ಎಷ್ಟು ನಗ್ತೀರಾ ಅಂದರೆ ನಿಮಗೆ ನಕ್ಕು ನಕ್ಕು ಸುಸ್ತೇ ಆಗುತ್ತೆ. ಸತ್ಯ, ವೆನಿಲ್ಲಾ ಕಿಶೋರ್ ಮತ್ತು ಸುನೀಲ್ ಅವರ ಕಾಮಿಡಿ ಟ್ರ್ಯಾಕ್ ಇದೆಯಲ್ಲ, ಅದು ನಿಮ್ಮನ್ನು 100% ನಗಿಸುತ್ತೆ. ಈ ಸಿನಿಮಾ ಕತೆ ಶುರುವಾಗೋದು ನಮ್ಮ ಹೀರೋ ಸತ್ಯನಾರಾಯಣ್ ಹೈದರಾಬಾದ್ನಲ್ಲಿ ಒಂದು ವೈನ್ ಶೋರೂಮ್ ನಡೆಸ್ತಾ ಇರ್ತಾರೆ ತನ್ನ ಹೆಂಡತಿ ಬಾಲಮಣಿ ಜೊತೆ. ತುಂಬ ಖುಷಿಯಾಗಿದ್ದ ಮನುಷ್ಯ, ಆದರೆ ವಿಧಿಯಾಟ ನೋಡಿ ಒಂದು ಬಿಸ್ನೆಸ್ ಟ್ರಿಪ್ಗಾಗಿ ಸ್ಪೇನ್ಗೆ ಹೋದಾಗ ಅಲ್ಲಿ ಮಾನಸ ಅನ್ನೋ ಹುಡುಗಿ ಪರಿಚಯ ಆಗ್ತಾಳೆ. ಒಂದು ಸಣ್ಣ ತಪ್ಪು ರಾಮ್ ಮತ್ತು ಅವ ಮಾನಸ ನಡುವೆ ಅಫೇರ್ ಶುರು ಮಾಡಿಬಿಡುತ್ತೆ. ಟ್ವಿಸ್ಟ್ ಅಂದರೆ ರಾಮ್ ಇಂಡಿಯಾಗೆ ಬಂದಮೇಲೆ ಮಾನಸ ಕೂಡ ಹೈದರಾಬಾದ್ಗೆ ಹೋಗ್ತಾಳೆ. ಇತ್ತ ಹೆಂಡ್ತಿ ಅತ್ತ ಗರ್ಲ್ ಫ್ರೆಂಡ್ ಇಬ್ಬರ ಮಧ್ಯೆ ಸಿಕ್ಕಾಕೊಂಡ ರಾಮ್ ಪಡುವ ಫಜೀತಿ ಇದೆಯಲ್ಲ, ಆತ ಹೇಳುವ ಸಾಲು ಸಾಲು ಸುಳ್ಳುಗಳು, ಅದು ನಿಜಕ್ಕೂ ಸಿನಿಮಾದ ಸಖತ್ funny part. Mass Maharaja is in full form. ಅವರು ಸುಳ್ಳು ಹೇಳುವಾಗ ಕೊಡುವ ಎಕ್ಸ್ಪ್ರೆಷನ್ಗಳು ನಿಮ್ಮನ್ನು ಖಂಡಿತ ನಗಿಸುತ್ತೆ. ಸಿನಿಮಾದಲ್ಲಿ ಬರೀ ರವಿತೇಜ ಒಬ್ಬರೇ ಅಲ್ಲ, ಅವರ ಜೊತೆ ಸತ್ಯ, ಸುನೀಲ್ ಮತ್ತು ವೆನಿಲಾ ಕಿಶೋರ್ ಅವರ ದೊಡ್ಡ ಟೀಮೇ ಇದೆ. ಇವರ ಕಾಮಿಡಿ ಸೀನ್ಗಳು ಸಿನಿಮಾಕ್ಕೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ನಮ್ಮ ಕನ್ನಡದ ಹುಡುಗಿ ಆಶಿಕಾ ರಂಗನಾಥ್ ಸ್ಕ್ರೀನ್ ಮೇಲೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸಿದ್ದಾರೆ ಮತ್ತು ಅವ್ರ ನಟನೆ ಕೂಡ ತುಂಬ ಇಷ್ಟ ಆಗುತ್ತೆ. ಇಷ್ಟೆಲ್ಲ ಮಜಾ ಇದ್ರೂ ಸಿನಿಮಾದಲ್ಲಿ ತುಂಬ ಕೊರತೆಗಳಿವೆ. ಕಥೆಯಲ್ಲಿ ಹೊಸತನ ಇಲ್ಲ. ಇಬ್ಬರು ಹೆಂಡ್ತಿರ ಮಧ್ಯೆ ಸಿಕ್ಕಾಕೊಳ್ಳೋ ಸಿನಿಮಾಗಳನ್ನ ನಾವು ಇವಾಗಲೇ ತುಂಬ ನೋಡಿದ್ದೀವಿ. ಇನ್ನು ಫಸ್ಟ್ ಹಾಫ್ ಇದ್ದಷ್ಟು ವೇಗವಾಗಿ ಸಿನಿಮಾ ಸೆಕೆಂಡ್ ಹಾಫ್ ಹೋಗಲ್ಲ. ಅಲ್ಲಿ ಎಮೋಷನ್ಗಳು, ಡ್ರಾಮಾ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ ಮತ್ತು ಕ್ಲೈಮ್ಯಾಕ್ಸ್ ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೋಗಿತ್ತು ಅಂತ ಅನ್ನಿಸ್ತು. ಒಟ್ಟಾರೆ ಹೇಳಬೇಕಂದ್ರೆ ನೀವು ರವಿತೇಜ್ ಅವರ ಅಭಿಮಾನಿಯಾಗಿದ್ದರೆ ಮತ್ತು ಯಾವುದೇ ಲಾಜಿಕ್ ಇಲ್ಲದೆ ಬರೀ ನಗಬೇಕು ಅಂದ್ಕೊಂಡಿದ್ರೆ ಈ ಸಿನಿಮಾ ಮಿಸ್ ಮಾಡದೆ ಫ್ಯಾಮಿಲಿ ಜೊತೆ ಆಯಾಗ ಒಂದ್ಸಲ ನೋಡ್ಬೋದು. ನೀವು ಈ ಸಿನಿಮಾ ನೋಡಿದರೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.